Kolar ಲೋಕಸಭಾ ಕ್ಷೇತ್ರ congress ಪಾಲಿನ ಭದ್ರಕೋಟೆ. ಕಳೆದ 2019ರ ಲೋಕಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ನ ಕೆಎಚ್ ಮುನಿಯಪ್ಪ ಅವರ ವಿರುದ್ಧ ಸ್ವಪಕ್ಷೀಯರೇ ತಿರುಗಿಬಿದ್ದ ಕಾರಣ ಸೋಲನ್ನ ಅನುಭವಿಸಬೇಕಾಯಿತು. ಹಾಗಾಗಿ ಕ್ಷೇತ್ರ bjp ಅಭ್ಯರ್ಥಿ ಪಾಲಾಯಿತು. bjpಯ ಎಸ್ ಮುನಿಸ್ವಾಮಿ ಅವರು 2 ಲಕ್ಷ ಮತಗಳ ಅಂತರದಿಂದ ಗೆಲುವನ್ನ ಸಾಧಿಸಿದ್ರು. ಈ ಬಾರಿ ಮುನಿಯಪ್ಪನವರು ರಾಜ್ಯ ಸರ್ಕಾರದ ಸಚಿವರಾಗಿದ್ದು ಲೋಕಸಭೆ ಸ್ಪರ್ಧೆಗೆ ನಿರುತ್ಸಾಹ ತೋರಿಸಿದ್ರಿಂದ congress ಪಕ್ಷದಲ್ಲಿ ಟಿಕೆಟ್ ಫೈಟ್ ಜೋರಾಗಿಯೇ ನಡೆಯಿತು. ಈಗ ಅಭ್ಯರ್ಥಿಗಳು ಅಂತಿಮ ಆಗಿದ್ದಾರೆ. ಅಖಾಡ ಹೇಗಿದೆ ನೋಡೋಣ. ನಮಸ್ಕಾರ, ಇದು ಲೋಕಸಮರ ವಿಶೇಷ ಸರಣಿ ಕಾರ್ಯಕ್ರಮ. ಕೋಲಾರ ಲೋಕಸಭಾ ಕ್ಷೇತ್ರದ ವಿಧಾನಸಭಾ ಕ್ಷೇತ್ರಗಳ ಸಂಖ್ಯೆ ಒಟ್ಟು 8. ಇವುಗಳಲ್ಲಿ ಕೆಜಿಎಫ್, ಬಂಗಾರಪೇಟೆ, ಮುಳಬಾಗಿಲು, ಶ್ರೀನಿವಾಸಪುರ, ಮಾಲೂರು ಹಾಗೂ ಕೋಲಾರ ವಿಧಾನಸಭಾ ಕ್ಷೇತ್ರಗಳು ಕೋಲಾರ ಕಂದಾಯ ಜಿಲ್ಲಾ ವ್ಯಾಪ್ತಿಗೆ ಸೇರಿದ್ರೆ, ಶಿಡ್ಲಘಟ್ಟ ಮತ್ತು ಚಿಂತಾಮಣಿ ವಿಧಾನಸಭಾ ಕ್ಷೇತ್ರಗಳು ಚಿಕ್ಕಬಳ್ಳಾಪುರ ಕಂದಾಯ ಜಿಲ್ಲೆಯ ವ್ಯಾಪ್ತಿಗೆ ಸೇರಿವೆ. 3 ವಿಧಾನಸಭಾ ಕ್ಷೇತ್ರಗಳು ಪರಿಶಿಷ್ಟ ಜಾತಿಯ ಮೀಸಲು ಕ್ಷೇತ್ರಗಳಾಗಿದ್ದರೆ ಇನ್ನುಳಿದ 5 ಕ್ಷೇತ್ರಗಳು ಸಾಮಾನ್ಯ ಕ್ಷೇತ್ರಗಳಾಗಿವೆ. ಶಿಡ್ಲಘಟ್ಟ, ಶ್ರೀನಿವಾಸಪುರ ಹಾಗೂ ಮುಳಬಾಗಿಲು ಕ್ಷೇತ್ರಗಳಲ್ಲಿ jds ಪಕ್ಷದ ಶಾಸಕರಿದ್ದಾರೆ. ಇನ್ನುಳಿದ 5 ಕ್ಷೇತ್ರಗಳಲ್ಲಿ congress ಶಾಸಕರಿದ್ದಾರೆ. ಕೋಲಾರ ಲೋಕಸಭಾ ಕ್ಷೇತ್ರದ ಒಟ್ಟು ಅಂದಾಜು ಮತದಾರರು 13 ಲಕ್ಷ. ಅದರಲ್ಲಿ ಪುರುಷ ಮತದಾರರ ಸಂಖ್ಯೆ ಇರುವುದು 49.67%ರಷ್ಟು, ಹಾಗೆಯೇ ಮಹಿಳಾ ಮತದಾರರ ಸಂಖ್ಯೆ ಇರುವುದು 50.33%ರಷ್ಟು. ಇನ್ನು ಜಾತಿವಾರು ಲೆಕ್ಕಾಚಾರವನ್ನ ನೋಡೋದಾದ್ರೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರು 38%ರಷ್ಟು ಇದ್ದಾರೆ. ಒಕ್ಕಲಿಗರು 21%ರಷ್ಟು, ಕುರುಬರು 16%ರಷ್ಟು, ಬಲಿಜಿಗರು 4%ರಷ್ಟು, ಮುಸ್ಲಿಮರು 15%ರಷ್ಟು, ಬ್ರಾಹ್ಮಣರು ಮತ್ತು ಲಿಂಗಾಯತರು 1%ರಷ್ಟು, ಇತರೆ ಮತದಾರರು 5% ಇದ್ದಾರೆ. ಕೋಲಾರ ಲೋಕಸಭಾ ಕ್ಷೇತ್ರದ ಪರಿಚಯ ಮಾಡಿಕೊಡೋದಾದ್ರೆ ಈ ಕ್ಷೇತ್ರ ಪರಿಶಿಷ್ಟ ಜಾತಿಯ ಮೀಸಲು ಕ್ಷೇತ್ರ. ಇಲ್ಲಿಯವರೆಗಿನ 17 ಲೋಕಸಭೆ ಚುನಾವಣೆಗಳಲ್ಲಿ 15 ಬಾರಿ congress ಅಭ್ಯರ್ಥಿಗಳೇ ಗೆಲುವನ್ನು ಸಾಧಿಸಿದ್ದಾರೆ. 2 ಬಾರಿ ಮಾತ್ರ ಜನತಾ ಪರಿವಾರದ ಅಭ್ಯರ್ಥಿಗಳು ಗೆಲುವನ್ನು ಪಡೆದಿದ್ದಾರೆ. ಅದು ಕೂಡ congress ಅಧಿಕೃತ ಅಭ್ಯರ್ಥಿ ವಿರುದ್ಧ ಸ್ವಪಕ್ಷೀಯರೇ ತಿರುಗಿಬಿದ್ದ ಕಾರಣಕ್ಕಾಗಿ congress ಸೋಲನ್ನ ಅನುಭವಿಸಿರೋದು. ಕೋಲಾರ ಲೋಕಸಭಾ ಕ್ಷೇತ್ರ congress ಭದ್ರಕೋಟೆ ಅಂತಾನೆ ಗುರುತಿಸಿಕೊಂಡಿದೆ. ಕೋಲಾರ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರ 1952 ಹಾಗೂ 1957ರ 2 ಅವಧಿಗೆ ದ್ವಿಸದಸ್ಯ ಕ್ಷೇತ್ರ ಆಗಿತ್ತು. 1957ರಲ್ಲಿ ದೊಡ್ಡತಿಮ್ಮಯ್ಯ ಅವಿರೋಧವಾಗಿ ಪುನರಾಯ್ಕೆ ಆದರೆ ಮತ್ತೊಂದು ಸ್ಥಾನಕ್ಕೆ ರಾಜ್ಯದ ಮೊದಲ ಮುಖ್ಯಮಂತ್ರಿಯಾಗಿದ್ದ ಕೆ ಚಂಗಲರಾಯರೆಡ್ಡಿ ಆಯ್ಕೆಯಾಗಿದ್ರು. 1962ರಲ್ಲಿ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ 2 ಪ್ರತ್ಯೇಕ ಕ್ಷೇತ್ರಗಳಾಗಿ ವಿಂಗಡಣೆ ಆಯಿತು. ದೊಡ್ಡತಿಮ್ಮಯ್ಯನವರು ಮತ್ತೆ ಮೂರನೇ ಬಾರಿಗೆ ಆಯ್ಕೆಯಾಗಿ ಹ್ಯಾಟ್ರಿಕ್ ಗೆಲುವನ್ನ ಸಾಧಿಸಿದ್ರು. 1967ರಿಂದ ಕೋಲಾರ ಲೋಕಸಭಾ ಕ್ಷೇತ್ರ ಮೀಸಲು ಕ್ಷೇತ್ರವಾಗಿ ಬದಲಾಯಿತು. 1967ರಲ್ಲಿ ಮೊದಲ ಬಾರಿಗೆ ಮೀಸಲು ಅಭ್ಯರ್ಥಿಯಾಗಿ ಕಾಂಗ್ರೆಸ್ನ GY Krishnan ಅವರು ಗೆಲುವನ್ನ ಪಡೆದಿದ್ರು. ಆನಂತರ 1984ರವರೆಗೆ ಸತತವಾಗಿ GY Krishnan ಅವರೇ ಗೆಲುವನ್ನ ಸಾಧಿಸಿದ್ರು.
1984ರಲ್ಲಿ ಸ್ವಪಕ್ಷದಲ್ಲೇ ವಿರೋಧ ವ್ಯಕ್ತವಾದ ಹಿನ್ನೆಲೆಯಲ್ಲಿ GY Krishnan ಪರಾಭವಗೊಂಡ್ರು. ಆಗ ಜನತಾ ಪರಿವಾರದ ಡಾಕ್ಟರ್ ವೆಂಕಟೇಶ್ ಅವರು ಗೆಲುವನ್ನ ಸಾಧಿಸಿದ್ರು. ಅನಂತರ 1991ರಲ್ಲಿ congress ಅಭ್ಯರ್ಥಿಯಾಗಿ ಕಣಕ್ಕಿಳಿದ KH ಮುನಿಯಪ್ಪನವರು ಸತತ 7 ಬಾರಿಗೆ ಸಂಸತ್ತಿಗೆ ಆಯ್ಕೆಯಾಗುವ ಮೂಲಕ ಸೋಲಿಲ್ಲದ ಸರದಾರ ಅಂತ ಗುರುತಿಸಿಕೊಂಡ್ರು. 2019ರ ಚುನಾವಣೆಯಲ್ಲಿ KH Muniyappa ವಿರುದ್ಧ ಸ್ವಪಕ್ಷೀಯರಿಂದಲೇ ಭಾರೀ ವಿರೋಧವಿದ್ದ ಕಾರಣ bjpಯ ಎಸ್ ಮುನಿಸ್ವಾಮಿ ಆಯ್ಕೆಯಾದರು. ಅಹಿಂದ ಮತಗಳೇ ನಿರ್ಣಾಯಕ. Kolar ಜಿಲ್ಲೆಯಲ್ಲಿ ಪರಿಶಿಷ್ಟ ಜಾತಿಯ ಮತದಾರರು 38%ರಷ್ಟಿದ್ದು ಸುಮಾರು 5 ಲಕ್ಷಕ್ಕೂ ಹೆಚ್ಚಿನ ಮತದಾರರಿದ್ದಾರೆ. ಇವರು ಚುನಾವಣೆಯಲ್ಲಿ ನಿರ್ಣಾಯಕ ಪಾತ್ರ ವಹಿಸ್ತಾರೆ. ಇವರ ಜೊತೆ ಅಲ್ಪಸಂಖ್ಯಾತರು ಮತ್ತು ಅತಿ ಹಿಂದುಳಿದ ಜಾತಿಗಳ ಜನರ ಸಂಖ್ಯೆ ಅಂದಾಜು 45%ರಷ್ಟಿದೆ. ಒಟ್ಟಾರೆಯಾಗಿ ಅಹಿಂದ ಸಮುದಾಯಗಳು 80%ಕ್ಕೂ ಹೆಚ್ಚಿದ್ದು ಇವರ ಮತಗಳೇ ಅಂತಿಮ ಫಲಿತಾಂಶದ ಮೇಲೆ ಪರಿಣಾಮ ಬೀರುತ್ತೆ. ಒಕ್ಕಲಿಗರು ಕೂಡ ಗಮನಾರ್ಹ ಸಂಖ್ಯೆಯಲ್ಲಿದ್ದು ಪ್ರಭಾವ ಬೀರುತ್ತರಾದ್ರೂ ಕೊನೆಗೆ ನಿರ್ಣಾಯಕ ಪಾತ್ರವನ್ನು ವಹಿಸೋದು ಅಹಿಂದ ಮತಗಳೇ. ಕ್ಷೇತ್ರದ ವಿಶೇಷತೆ ಏನಿದೆ ಅಂತ ನೋಡೋದಾದ್ರೆ 17 ಚುನಾವಣೆಗಳಲ್ಲಿ ಗೆದ್ದವರು 8 ಮಂದಿ ಮಾತ್ರ. ಕೋಲಾರ ಲೋಕಸಭಾ ಕ್ಷೇತ್ರಕ್ಕೆ ಈವರೆಗೂ 16 ಚುನಾವಣೆಗಳು ನಡೆದಿದ್ರೂ ಕೂಡ ಆರಂಭದ 2 ಚುನಾವಣೆಗಳಲ್ಲಿ ದ್ವಿಸದಸ್ಯ ಕ್ಷೇತ್ರ ಆಯಿತು. ಹಾಗಾಗಿ ಈವರೆಗೂ ಕ್ಷೇತ್ರವನ್ನ ಸಂಸತ್ತಿನಲ್ಲಿ ಪ್ರತಿನಿಧಿಸಿದವರು ಕೇವಲ 8 ಮಂದಿ. ಒಟ್ಟು 17 ಲೋಕಸಭೆ ಚುನಾವಣೆಯಲ್ಲಿ ದೊಡ್ಡ ತಿಮ್ಮಯ್ಯ ಅವರು 3 ಬಾರಿ, ಇವರೊಂದಿಗೆ ದ್ವಿಸದಸ್ಯ ಕ್ಷೇತ್ರಗಳನ್ನ ಹಂಚಿಕೊಂಡ MV Krishnappa, K Changalaраyareddy, ಆ ನಂತರ 4 ಬಾರಿ ಗೆದ್ದ GY Krishnan, ತಲಾ 1 ಬಾರಿ ಗೆದ್ದ ಡಾಕ್ಟರ್ ಜಿ ವೆಂಕಟೇಶ್ ಮತ್ತು ವೈ ರಾಮಕೃಷ್ಣ ಹಾಗೂ ಮುನಿಸ್ವಾಮಿ. ಇವರೊಂದಿಗೆ KH Muniyappa ಸತತ 7 ಬಾರಿ ಗೆಲುವು ಪಡೆದು ದಾಖಲೆ ಬರೆದಿದ್ದಾರೆ. ಕೋಲಾರ ಲೋಕಸಭಾ ಕ್ಷೇತ್ರದ ಮತ್ತೊಂದು ವಿಶೇಷ ಅಂತಂದ್ರೆ ಲೋಕಸಭೆ ಚುನಾವಣೆಯಲ್ಲಿ ಒಮ್ಮೆ ಸೋತವರು ಮತ್ತೆ ಚುನಾವಣೆ ಗೆದ್ದಿದ್ದೇ ಇಲ್ಲ. ಗೆಲ್ಲೋರು ಗೆಲ್ತಾನೆ ಇರ್ತಾರೆ, ಗೆದ್ದವರು ಒಮ್ಮೆ ಸೋತ್ರು ಅಂತಂದ್ರೆ ಜನ ಅವರನ್ನ ಮತ್ತೆ ಆಯ್ಕೆ ಮಾಡ್ಕೊಂಡಿದ್ದೇ ಇಲ್ಲ. ಕ್ಷೇತ್ರದ ಜನರು ಎದುರಿಸ್ತಿರುವ ಸಮಸ್ಯೆಗಳು. ಬಯಲುಸೀಮೆ ಜಿಲ್ಲೆಗಳಲ್ಲಿ ಅತ್ಯಂತ ಹಿಂದುಳಿದ ಜಿಲ್ಲೆಯಾಗಿ ಉಳಿದಿರುವ Kolar ಜಿಲ್ಲೆ ಕಳೆದ 3 ದಶಕಗಳಿಂದ ಬರಪೀಡಿತ ಜಿಲ್ಲೆ ಅನ್ನೋ ಹಣೆಪಟ್ಟಿಯನ್ನ ಕಟ್ಕೊಂಡಿದೆ. ಶಾಶ್ವತ ನೀರಾವರಿ ಯೋಜನೆ ರೂಪಿಸಬೇಕು ಅನ್ನೋ ಜಿಲ್ಲೆಯ ಬಹು ನಿರೀಕ್ಷಿತ ಹೋರಾಟ ಇನ್ನೂ ಕನಸಾಗೇ ಇದೆ. ಎತ್ತಿನಹೊಳೆ ಯೋಜನೆ ಆಮೆಗತಿಯಲ್ಲಿ ಸಾಗ್ತಿದೆಯಾದ್ರೂ ಕೂಡ Kolar ಜಿಲ್ಲೆಗೆ ಇದರಿಂದ ಸಿಗೋ ನೀರಿನ ಪಾಲು ಮಾತ್ರ ರಾಕ್ಷಸನ ಹೊಟ್ಟೆಗೆ ಅರೆಕಾಸಿನ ಮಜ್ಜಿಗೆಯಂತೆ. ಕೃಷ್ಣಾ ಬಿ ಸ್ಕೀಮ್ನಲ್ಲಿ Kolar ಜಿಲ್ಲೆಯ ಪಾಲು ದಕ್ಕಿಸಿಕೊಡುವಲ್ಲಿ ರಾಜ್ಯ ಸರ್ಕಾರದ ನಿರ್ಲಕ್ಷ್ಯದ ಜೊತೆಗೆ ಸ್ಥಳೀಯ ಜನಪ್ರತಿನಿಧಿಗಳ ಇಚ್ಛಾಶಕ್ತಿಯ ಕೊರತೆಯಿಂದ ಅದು ಗಗನಕುಸುಮವಾಗಿಯೇ ಉಳಿದು ಹೋಗಿದೆ. ಮತ್ತೊಂದು ಕಡೆ ಜಿಲ್ಲೆಯಲ್ಲಿ ನಿರುದ್ಯೋಗ ಸಮಸ್ಯೆ ಹೆಚ್ಚಾಗಿದ್ದು, ಇರುವ ನರಸಾಪುರ, ವೇಮಗಲ್ ಮತ್ತು ಮಾಲೂರು ಕೈಗಾರಿಕಾ ಪ್ರದೇಶಗಳಲ್ಲಿ ಉದ್ಯೋಗವನ್ನು ಸೃಷ್ಟಿ ಮಾಡುವಲ್ಲಿ ಸರ್ಕಾರ ವಿಫಲವಾಗ್ತಿದೆ. ಇಲ್ಲಿನ ಕೈಗಾರಿಕೆಗಳಲ್ಲಿ ಜಮೀನು ನೀಡಿದವರಿಗೆ ಸೆಕ್ಯೂರಿಟಿ ಗಾರ್ಡೋ, ಗಾರ್ಡನ್ ಮಾಲಿನೋ, ಅಟೆಂಡರೋ, ಹೌಸ್ ಕೀಪಿಂಗ್ ಇಂತಹ ಕೊನೆ ದರ್ಜೆಯ ಉದ್ಯೋಗಗಳನ್ನ ನೀಡಿರೋದು ಬಿಟ್ರೆ ಸ್ಥಳೀಯ ನಿರುದ್ಯೋಗಿಗಳಿಗಿಂತ ಹೊರ ರಾಜ್ಯದವರಿಗೆ ಹೆಚ್ಚಿನ ಉದ್ಯೋಗ ಕೊಡಲಾಗಿದೆ. ಸ್ಥಳೀಯರನ್ನ ಗುತ್ತಿಗೆ ಆಧಾರದ ಕೆಲಸಗಳಿಗೆ ಮಾತ್ರ ಬಳಸಿಕೊಂಡು 11 ತಿಂಗಳಿಗೊಮ್ಮೆ ಲೇ ಆಫ್ ನೀಡುವ ಮೂಲಕ ನಿರುದ್ಯೋಗ ಸಮಸ್ಯೆ ಹಾಗೇ ಉಳಿಸ್ಕೊಂಡಿದೆ. ಜಿಲ್ಲೆಯಲ್ಲಿ ಸರ್ಕಾರಿ ಎಂಜಿನಿಯರಿಂಗ್ ಮತ್ತು ವೈದ್ಯಕೀಯ ಕಾಲೇಜುಗಳನ್ನು ಪ್ರಾರಂಭ ಮಾಡುವ ಬೇಡಿಕೆ ಬೇಡಿಕೆಯಾಗೇ ಉಳಿದಿದೆ.
ಜಿಲ್ಲೆಯ ಅಭಿವೃದ್ಧಿಯ ದೃಷ್ಟಿಯಿಂದ ಈ ಎರಡೂ ಕಾಲೇಜುಗಳನ್ನ ಮಂಜೂರು ಮಾಡೋದು ಅಗತ್ಯ ಆಗಿದ್ರೂ ರಾಜಕೀಯ ಇಚ್ಛಾಶಕ್ತಿ ಕೊರತೆಯಿಂದ ಬೇಡಿಕೆ ಈಡೇರಲೇ ಇಲ್ಲ. ಟಿಕೆಟ್ಗಾಗಿ ಭಾರೀ ಫೈಟ್. ಕೋಲಾರದಲ್ಲಿ 2024ರ ಚುನಾವಣೆ ಟಿಕೆಟ್ಗಾಗಿ ಕಾಂಗ್ರೆಸ್ನಲ್ಲಿ ದೊಡ್ಡ ಕೋಲಾಹಲವೇ ನಡೆದು ಹೋಯಿತು. ಕೆಎಚ್ ಮುನಿಯಪ್ಪ ಕಳೆದ ಚುನಾವಣೆಯಲ್ಲಿ ಹೀನಾಯ ಸೋಲನ್ನ ಅನುಭವಿಸಿದ್ರು ಪಕ್ಷದಲ್ಲಿ ತಮಗಿರುವ ವರ್ಚಸ್ಸನ್ನ ಉಳಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ. ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ದೇವನಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿ ಗೆಲುವು ಪಡೆದಿದ್ದು ಸಚಿವರೂ ಆಗಿದ್ದಾರೆ. ಈ ಬಾರಿ ಅವರು ತಮ್ಮ ಅಳಿಯ ಕೆಜಿ ಚಿಕ್ಕಪೆದ್ದಣ್ಣ ಅವರಿಗೆ ಟಿಕೆಟ್ ನೀಡುವಂತೆ ಪಟ್ಟು ಹಿಡಿದಿದ್ರು. ಗೆಲ್ಲಿಸುವ ಭರವಸೆಯನ್ನೂ ವರಿಷ್ಠರಿಗೆ ಕೊಟ್ಟಿದ್ರು. ಮತ್ತೊಂದು ಕಡೆ ಪರಿಶಿಷ್ಟ ಜಾತಿಯ ಬಲಗೈ ಸಮುದಾಯಕ್ಕೆ ಟಿಕೆಟ್ ನೀಡಬೇಕು ಅನ್ನೋದು ರಮೇಶ್ ಕುಮಾರ್ ಬಣದ ಒತ್ತಾಯ ಆಗಿತ್ತು. ಚಿಕ್ಕಪೆದ್ದಣ್ಣ ಅವರಿಗೆ ಟಿಕೆಟ್ ಸಿಗೋದು ಖಾತ್ರಿ ಆಗ್ತಾ ಇದ್ದಂತೆ ಜಿಲ್ಲೆಯ ಕಾಂಗ್ರೆಸ್ ಶಾಸಕರು ಬಂಡೆದ್ದು ರಾಜೀನಾಮೆ ನೀಡೋ ಪ್ರಹಸನವೂ ನಡೆದು ಹೋಯಿತು. ಅವರನ್ನೆಲ್ಲ ಸಮಾಧಾನ ಪಡಿಸೋಕೆ ಕಾಂಗ್ರೆಸ್ ಮುಖಂಡರು ಹೆಣಗಾಡಬೇಕಾಯಿತು. ಕೊನೆಗೆ ರಾಜಿ ಅಭ್ಯರ್ಥಿಯಾಗಿ ಬೆಂಗಳೂರು ಕೇಂದ್ರ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ K V Gowtham ಅವರಿಗೆ ಟಿಕೆಟ್ ಕೊಡಲಾಯಿತು. ಜೆಡಿಎಸ್ಗೆ ಕ್ಷೇತ್ರ ಬಿಟ್ಟುಕೊಟ್ಟಿರುವ bjp. ಇನ್ನು bjp jds ಮೈತ್ರಿ ಹಿನ್ನೆಲೆಯಲ್ಲಿ Kolar ಕ್ಷೇತ್ರವನ್ನ ಜೆಡಿಎಸ್ಗೆ ಕೊಡಲಾಗಿದೆ. bjpಯಿಂದ ಹಾಲಿ ಸಂಸದ ಎಸ್ ಮುನಿಸ್ವಾಮಿ ಮತ್ತೊಮ್ಮೆ ಕಣಕ್ಕಿಳಿಯೋಕೆ ಬಯಸಿದ್ರು. ಆದರೆ ಈಗ bjp ಕ್ಷೇತ್ರವನ್ನ ಜೆಡಿಎಸ್ಗೆ ಬಿಟ್ಟುಕೊಟ್ಟು ಅಲ್ಲಿ ಜೆಡಿಎಸ್ನಿಂದ ಮಲ್ಲೇಶ್ ಬಾಬು ಅಭ್ಯರ್ಥಿಯಾಗಿದ್ದಾರೆ. jds ಅಭ್ಯರ್ಥಿ ಮಲ್ಲೇಶ್ ಬಾಬು, ಕಾಂಗ್ರೆಸ್ ಅಭ್ಯರ್ಥಿ K V Gowtham ಇಬ್ಬರೂ ಕೂಡ ಹೊಸ ಅಭ್ಯರ್ಥಿಗಳಾಗಿದ್ದು, ಮತದಾರರಿಗೆ ಅಭ್ಯರ್ಥಿಗಳ ಬಗ್ಗೆ ಹೆಚ್ಚು ಗೊತ್ತಿಲ್ಲದ ಪರಿಸ್ಥಿತಿಯಲ್ಲಿ ಮತ ಚಲಾವಣೆಗೆ ಸಜ್ಜಾಗ್ತಿದ್ದಾರೆ. ಈ ಬಾರಿ ತಮ್ಮ ಮತ ಯಾರಿಗೆ ಅನ್ನೋದು ಅಲ್ಲಿನ ಮತದಾರರಲ್ಲಿ ಬಿಸಿ ಬಿಸಿ ಚರ್ಚೆಗೆ ಕಾರಣ ಆಗಿದೆ. ಒಂದ್ ಕಡೆ ಈ ಬಾರಿ ಗೆದ್ದೇ ಗೆಲ್ಲಬೇಕು ಅಂತ ಹೊರಟಿರುವ ಕಾಂಗ್ರೆಸ್, ಮತ್ತೊಂದು ಕಡೆ ಕ್ಷೇತ್ರವನ್ನ ಉಳಿಸಿಕೊಳ್ಳುವ ಹಠದಲ್ಲಿರುವ jds bjp ಮೈತ್ರಿಕೂಟ ದೊಡ್ಡ ಮಟ್ಟದಲ್ಲಿ ಚುನಾವಣಾ ಪ್ರಚಾರಕ್ಕೆ ಇಳಿದಿದ್ದಾರೆ. ಕಾಂಗ್ರೆಸ್ನಿಂದ ಸಿಎಂ ಡಿಸಿಎಂ ಈಗಾಗಲೇ ಒಂದ್ ಸುತ್ತಿನ ಪ್ರಚಾರವನ್ನು ನಡೆಸಿದ್ದಾರೆ. ಮೈತ್ರಿ ಅಭ್ಯರ್ಥಿಯ ಪರವಾಗಿ bjp ಪಕ್ಷದವರಿಗೆ ಇರುವ ಉತ್ಸಾಹ jds ಪಕ್ಷದ ಕಾರ್ಯಕರ್ತರಲ್ಲಿ ಕಾಣಿಸ್ತಾ ಇಲ್ಲ. ಈ ಬೆಳವಣಿಗೆ ಉಭಯ ಪಕ್ಷಗಳಲ್ಲಿ ಹೊಂದಾಣಿಕೆಯ ಕೊರತೆ ಹಾಗೂ ಕಾರ್ಯಕರ್ತರಲ್ಲಿ ಅಸಮಾಧಾನದ ಹೊಗೆ ಆಡ್ತಿರುವಂತೆ ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗ್ತಿದೆ. ತಳಮಟ್ಟದ ಕಾರ್ಯಕರ್ತರನ್ನ jds ಕಡೆಗಣಿಸಿದೆ ಎನ್ನುವ ಮಾತುಗಳು ಕ್ಷೇತ್ರದಲ್ಲಿ ಕೇಳಿಬರ್ತಿದೆ. bjp ಅವಕಾಶ ಕಳ್ಕೊಂಡ್ರು ತಮ್ಮದೇ ಅಭ್ಯರ್ಥಿ ಅನ್ನುವಂತೆ ಅತಿ ಉತ್ಸಾಹದಲ್ಲಿ ಚುನಾವಣೆಯಲ್ಲಿ ಭಾಗವಹಿಸ್ತಾ ಇರೋದು ಕಂಡು ಬರ್ತಾ ಇದೆ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಆಡಳಿತದಲ್ಲಿರೋದು ಆ ಪಕ್ಷದ ಅಭ್ಯರ್ಥಿಗೆ ತಾಕತ್ತಾಗಿದ್ರೆ, ಕೇಂದ್ರದಲ್ಲಿ bjp ಸರ್ಕಾರ ಹಾಗೂ ನರೇಂದ್ರ ಮೋದಿ ಅಲೆ ಮೈತ್ರಿ ಅಭ್ಯರ್ಥಿಗೆ ಶಕ್ತಿಯಾಗಿದೆ. ಒಟ್ಟಾರೆಯಾಗಿ ಕಾಂಗ್ರೆಸ್ ಪಕ್ಷ ತಮ್ಮ ಸರ್ಕಾರದ ಗ್ಯಾರಂಟಿ ಯೋಜನೆಗಳನ್ನೇ ನೆಚ್ಕೊಂಡು ಮತ ಕೇಳ್ತಾ ಇದ್ರೆ, ಮೈತ್ರಿ ಪಕ್ಷಗಳು ಮೋದಿ ಹೆಸರಲ್ಲಿ ಮತ ಕೇಳ್ತಿವೆ. ಅಂತಿಮವಾಗಿ ಮತದಾರ ಪ್ರಭು ತನ್ನ ಮತ ಯಾರಿಗೆ ಅನ್ನೋ ಗುಟ್ಟು ಇನ್ನೂ ಬಿಟ್ಕೊಡದೇ ಇರೋದು ಕುತೂಹಲಕ್ಕೆ ಕಾರಣವಾಗಿದೆ. ಇದು ಈಗಿನ ವಿಶೇಷ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡ್ಬೇಕಾದ್ರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.